ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಉಲ್ಲನ್ನು ಎರಡು ಕಲರ್ ತಗೊಂಡಿದ್ದೀನಿ. ಅದರಿಂದ ಸುಂದರವಾಗಿರುವಂತಹ ಒಂದು ಗೋಡೆಯ ಅಲಂಕಾರಿಕವಾಗಿ ಮಾಡುವಂಥ ವಾಲ್ ಹ್ಯಾಂಗಿಂಗನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಂದರೆ ನನ್ನ ಚಾನಲ್ A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಹೂಗಳನ್ನು ಫಸ್ಟ್ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲು ಒಂದು ಈ ಶಾರ್ಪ್ ಮಾಡದೇ ಇರೋ ಪೆನ್ಸಿಲ್ನ ತಗೊಂಡು ಹೀಗೆ ಉಲ್ಲನ್ನು ಅದ್ರ ಅದಕ್ಕೆ ಟೈಟಾಗಿ ಹೀಗೆ ಸುತ್ತಕೊಂಡು ನೋಡಿ, ಹೀಗೆ ಸುತ್ಕೋತಾ ಹೋಗಬೇಕು. ಉಲ್ಲನ್ನು ಜಾರೋ ರೀತಿಯಲ್ಲಿ ಅಷ್ಟು ಲೂಸಲ್ಲಿ ನಾವು ಸುತ್ಕೋಬೇಕು. ಈ ಸುತ್ತಬೇಕಿದ್ರೆ ತುಂಬ ಟೈಟಾಗಿ ಸುತ್ತಿದರೆ ನಮಗೆ ಉಲ್ಲನ್ನು ನೀಟಾಗಿ ಜಾರ್ಕೊಂಡೆಲ್ಲ ಹೋಗಲ್ಲ. ನೋಡಿ, ಎಷ್ಟು ನೀಟಾಗಿ ಜಾರ್ಕೊಂಡು ಬರ್ತಾ ಇದೆ ಅಂತ. ಇದೇ ರೀತಿಯಲ್ಲಿ ನಾನು ಫುಲ್ಲು ಪೆನ್ಸಿಲ್ಗೂ ಹೀಗೆ ಸುತ್ಕೋತಾ ಜಾರಿಸ್ಕೋತಾ ಹೋಗ್ತಾ ಇದ್ದೀನಿ. ತುಂಬ ಸಮಯನೂ ಬೇಕಾಗಲ್ಲ ಈ ಫ್ಲವರೆಲ್ಲ ಮಾಡೋದಕ್ಕೆ, ಒಂದು ಹತ್ತು ನಿಮಿಷದಲ್ಲಿ ರೆಡಿ ಆಗಿಬಿಡತ್ತೆ. ನೋಡಿ, ಇವಾಗ ಎಕ್ಸ್ಟ್ರಾ ದಾರನ ಕಟ್ ಮಾಡ್ಕೊಂಬಿಟ್ಟು ಹೀಗೆ ಹಿಡ್ಕೊಂಡು ನಿಧಾನಕ್ಕೆ ಹೀಗೆ ಜಾರಿಸ್ಕೊಂಬಿಟ್ಟು ಎರಡು ಸೈಡು ದಾರನೂ ಸೇರಿಸಿ ಹೀಗೆ ಟೈಟಾಗಿ ಫ್ಲವರ್ ಶೇಪಲ್ಲಿ ಬರೋ ರೀತಿ ನಾಟನ್ನು ಹಾಕ್ಕೋಬೇಕು. ನೋಡಿ, ಈಗ ಫ್ಲವರ್ ಶೇಪ್ ಬಂದಿದೆ. ನಂತರ ಇನ್ನೊಂದು ಎಕ್ಸ್ಟ್ರಾ ನಾಟನ್ನು ಹಾಕ್ಕೊಂಬಿಟ್ಟು ಎಕ್ಸ್ಟ್ರಾ ಉಲ್ಲನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿಯಲ್ಲಿ ನಾನು ಬ್ಲೂ ಮತ್ತು ಪಿಂಕ್ ಕಲರ್ ಉಲ್ಲನ್ನಲ್ಲಿ ಒಟ್ಟು ಹದಿನಾರು ಫ್ಲವರ್ಸ್ಗಳನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಆರು ಇಂಚಿನ ಸುತ್ತಳತೆಯ ಒಂದು ಸ್ಕ್ವೇರ್ ಶೇಪಿನ ಕಾರ್ಡ್ಬೋರ್ಡನ್ನು ತೊಗೊಂಡಿದ್ದೀನಿ. ಹೀಗೆ ಉಲ್ಟಾ ಇಟ್ಕೊಂಡ್ಬಿಟ್ಟು ಗ್ಲೂಗನ್ನು ಹಾಕಿ ಮತ್ತು ಉಲ್ಲನ್ನು ತಗೊಂಡು ಈ ರೀತಿಯಲ್ಲಿ ಗ್ಲೂನ ಹಾಕ್ಕೋತಾ ಇದ್ದೀನಿ. ನೋಡಿ, ಹೀಗೆ ಹೀಗೆ ಹಾಕ್ಕೊಂಡು ಉಲ್ಲನ್ನು ನಾನು ಸ್ಟಿಕ್ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ಎಕ್ಸ್ಟ್ರಾ ಅದು ಥ್ರೆಡ್ ಉಲ್ಲನ್ ಬಂತು ಅಂದರೆ ಕಟ್ ಮಾಡಿಕೊಂಡು ಈ ರೀತಿ ಸ್ಟಿಕ್ ಮಾಡಿಕೊಂಡು ಹೋಗಬೇಕು.
ನಾನು ಇದೇ ರೀತಿಯಲ್ಲಿ ಫುಲ್ ಈ ಕಡೆಗೂ ಸಹ ಹಾಕ್ಕೋತಾ ಇದ್ದೀನಿ. ಮತ್ತು ಇದು ಸ್ಕ್ವೇರ್ ನೋಡಿ ಈ ರೀತಿ ಆಯಿತು. ಇವಾಗ ಸ್ಕ್ವೇರ್ ಶೇಪಲ್ಲೂ ಉಲ್ಲನ್ನು ಸ್ಟಿಕ್ ಮಾಡ್ಕೋಬೇಕು. ನಂತರ ನಾನು ಹೀಗೆ ಫ್ಲವರ್ನ ಒಂದೊಂದಾಗಿ ಜೋಡಿಸ್ತಾ ಹೋಗ್ತಾ ಇದ್ದೀನಿ. ಪಿಂಕ್ ಕಲರ್ದಷ್ಟು ಹೀಗೆ ಗ್ಲೂನ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಜೋಡಿಸ್ಕೋಬೇಕು. ಅಕಸ್ಮಾತ್ ನಿಮಗೂ ಇನ್ನೂ ದೊಡ್ಡದ ಸೈಜಿನ ಕಾರ್ಡ್ಬೋರ್ಡ್ ಶೀಟ್ ಬೇಕಾಗತ್ತೆ ಅಂತ ಅನಿಸಿದರೆ ನೀವು ಸ್ವಲ್ಪ ದೊಡ್ಡ ಸೈಜಿನಲ್ಲಿ ಅಂದರೆ ಕಾರ್ಡ್ಬೋರ್ಡ್ನ ಕಟ್ ಮಾಡಿಕೊಂಡು ಫ್ಲವರ್ಸ್ನೂ ಸಹ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ನೋಡಿ, ಒಂದೊಂದೇ ಪಿಂಕ್ ಕಲರ್ ಫ್ಲವರ್ನ ಜೋಡಿಸ್ಕೊಂಡು ನಂತರ ನಾನಿಲ್ಲಿ ಬ್ಲೂ ಕಲರ್ ಫ್ಲವರ್ನ ಸಹ ಜೋಡಿಸ್ಕೋತಾ ಇದ್ದೀನಿ. ಗ್ಲೂಗನ್ ಹಾಕಿದರೆ ಇದು ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ, ಜಾಸ್ತಿ ಸಮಯ ತಗೊಳ್ಳಲ್ಲ ನಮಗೆ ಸ್ಟಿಕ್ ಆಗೋದಕ್ಕೆ. ಅಂದರೆ ನಾವು ಬೇರೆ ಯಾವುದೇ ಫ್ಯಾಬ್ರಿಕ್ ಗ್ಲೂ ಎಲ್ಲ ಯೂಸ್ ಮಾಡಿದರೆ, ವೈಟ್ ಗ್ಲೂ, ಫೆವಿಕಾಲ್ ಎಲ್ಲ ಒಂದು ಹತ್ತು ನಿಮಿಷ ಡ್ರೈ ಆಗೋದಕ್ಕೆ ಬಿಡಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಒಂದೊಂದಾಗಿ ಫ್ಲವರ್ಸ್ನ ಜೋಡಿಸ್ಕೊಂಡು ಹೋದಾಗೆ. ನಂತರ ನೋಡಿ ಹೀಗೆ ಒಂದು ಕುಚ್ಚನ್ನು ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಮೂವತ್ತು ಎಳೆ ಸುತ್ಕೊಂಡ್ಬಿಟ್ಟು ಕುಚ್ಚನ್ನು ರೆಡಿ ಮಾಡ್ಕೋಬೇಕು. ಈ ರೀತಿ ವಾಲ್ ಹ್ಯಾಂಗಿಂಗ್ನ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮನೆಯ ಅಲಂಕಾರಕ್ಕೆ. ನೋಡಿ ಹೀಗೆ ಇಟ್ಕೊಂಡ್ಬಿಟ್ಟು ಹೀಗೆ ಒಂದು ನಾಲ್ಕು ರೌಂಡ್ ಸುತ್ತಬಿಟ್ಟು ನಾಟನ್ನು ಹಾಕ್ಕೋಬೇಕು. ಹೀಗೆ ಕೆಳಗಡೆ ಭಾಗನ ಕಟ್ ಮಾಡ್ಕೋಬೇಕು. ಎಲ್ಲ ಹುಲ್ಲನ್ನು ಒಂದೇ ರೀತಿಯಲ್ಲಿ ಬರೋ ಹಾಗೆ ಮಾಡ್ಕೊಳ್ಬೇಕು. ನಾನು ಇದೇ ರೀತಿಯಲ್ಲಿ ಐದು ಉಲ್ಲನ್ ಕುಚ್ಚುಗಳನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಬ್ಲೂ ಕಲರ್ ಉಲ್ಲನ್ಗೆ ಸೂಜಿನ ಹಾಕ್ಕೊಂಡ್ಬಿಟ್ಟು ಈ ರೀತಿಯಲ್ಲಿ ಪ್ರತಿಯೊಂದು ಕುಚ್ಚಿಗೂ ಆ ದಾರದಿಂದ ಹಾಕ್ಕೊಂಡು ನಂತರ ಫಸ್ಟು ನಾನು ಆರು ಗೋಲ್ಡನ್ ಬೀಡ್ಸ್ಗಳನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ನಿಧಾನಕ್ಕೆ ಹೀಗೆ ಜಾರಿಸ್ಕೋಬೇಕು ಬೀಡ್ಸ್ಗಳನ್ನು. ನಾನು ಇದೇ ರೀತಿಯಲ್ಲಿ ಅಷ್ಟು ಉಲ್ಲನ್ಗೂ ಕುಚ್ಚು ರೆಡಿ ಮಾಡ್ಕೊಂಡಿದ್ನಲ್ಲ ಅದಷ್ಟಕ್ಕೂ ದಾರಗಳನ್ನು ಹಾಕಿಬಿಟ್ಟು ಬೀಡ್ಸ್ನ ಹಾಕ್ಕೊಂಡು ಹೋಗ್ತಾ ಹಾಕ್ಕೊಂಡಿದ್ದೀನಿ. ನಂತರ ನೋಡಿ ಈ ಬೀಡ್ಸ್ನ ಪಕ್ಕ ಪಕ್ಕದಲ್ಲಿ ಒಂದು ಚೂಚೂರು ಗಮ್ಮನ್ನ ಹಾಕಿಬಿಟ್ರೆ ನಮಗೆ ನಾವು ಗ್ಯಾ ಯಾವ ಗ್ಯಾಪಲ್ಲಿ ಇಟ್ಟಿರ್ತೀವೋ ಅದೇ ಗ್ಯಾಪಲ್ಲಿ ನಮಗೆ ಬೀಡ್ಸ್ ಇರುತ್ತೆ, ಕೆಳಗಡೆ ಜಾರ್ಕೊಂಡು ಹೋಗೋ ಆ ರೀತಿ ಎಲ್ಲ ಆಗೋದಿಲ್ಲ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ ಅಂತ.
ಈಗ ನಾನು ರೆಡಿ ಮಾಡ್ಕೊಂಡಿರೋ ಕುಚ್ಚುಗಳನ್ನೆಲ್ಲ ನೀಟಾಗಿ ಗ್ಲೂ ಹಾಕಿಬಿಟ್ಟು ನೋಡಿ, ಉದ್ದ ದಾರದಲ್ಲಿರತ್ತಲ್ಲ ಅದನ್ನು ಫಸ್ಟು ಸ್ಟಿಕ್ ಮಾಡ್ತಾಯಿದ್ದೀನಿ ಸೆಂಟರಲ್ಲಿ. ನಂತರ ಅದಕ್ಕಿಂತ ಸ್ವಲ್ಪ ಶಾರ್ಟ್ ಆಗಿರೋದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ಅಂದರೆ ಫಸ್ಟು ಆರು ಬೀಡ್ಸ್ಗಳನ್ನು ಹಾಕಿರೋದು, ನಂತರ ಐದು ಬೀಡ್ಸ್ಗಳನ್ನು ಹಾಕಿದ್ದೀನಿ. ನೆಕ್ಸ್ಟ್ ಕುಚ್ಚಿಗೆ ನಾಲ್ಕು ಬೀಡ್ ಗೋಲ್ಡನ್ ಬೀಡ್ಸ್ನ ಹಾಕಿದ್ದೀನಿ ನೋಡಿ. ಇದೇ ರೀತಿಯಲ್ಲಿ ಈ ಕಡೆಯೂ ಸಹ ಸ್ಟಿಕ್ ಮಾಡ್ಕೊಂಡಿದ್ದೀನಿ ನೋಡಿ. ಅಷ್ಟು ಸ್ಟಿಕ್ ಮಾಡಿ ಆದಮೇಲೆ ಇವಾಗ ನಾನು ಮಧ್ಯ ಮಧ್ಯದಲ್ಲಿ ಫ್ಲವರ್ಸ್ಗೆ ಈ ಗೋಲ್ಡನ್ ಬೀಡ್ಸ್ ಏನಿರುತ್ತೆ ಅದನ್ನು ಹೀಗೆ ಒಂದೊಂದಾಗಿ ಸ್ಟಿಕ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ ನೋಡಿ. ನೋಡಿ, ಇಷ್ಟಕ್ಕೂ ಸ್ಟಿಕ್ ಆಗಿ ಆದಮೇಲೆ ಹಿಂದ್ಗಡೆ ತಿರುಗಿಸ್ಬಿಟ್ಟು ಈಗ ನಾನು ಗೋಡೆಗೆ ಹುಕ್ಕಿಗೆ ಹಾಕೋದಕ್ಕೆ ಅಂತ ಹ್ಯಾಂಗಿಂಗ್ ಹ್ಯಾಂಗಿಂಗ್ ಥರ ಮಾಡಬೇಕಾಗತ್ತಲ್ಲ, ಅದೇ ರೀತಿ ಹಾಕಿಬಿಟ್ಟು ಒಂದು ನಾಲ್ಕು ಎಳೆ ಉಲ್ಲನ್ನು ಸ್ಟಿಕ್ ಮಾಡಿದ್ದೀನಿ.
ಈಗ ನೋಡಿ ಫ್ರೆಂಡ್ಸ್, ನಾನು ಗೋಡೆಗೆ ಹಾಕಿದ್ದೀನಿ, ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಬೀಡ್ಸ್ಗಳು ಅಷ್ಟೇ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಕಲರ್ ಕಾಂಬಿನೇಷನ್ ನೋಡಿ. ನಿಮ್ಮ ಗೋಡೆಯ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಸಹ ನೀವು ಉಲ್ಲನ್ನು ಸೆಲೆಕ್ಟ್ ಮಾಡಿಕೊಂಡು ಮಾಡ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು? ತುಂಬ ಸುಂದರವಾಗಿ ಸುಲಭವಾಗಿ ಡೋರ್ ಹ್ಯಾಂಗಿಂಗ್ ವಾಲ್ ಹ್ಯಾಂಗಿಂಗ್ನ ಮಾಡ್ಬೋದು ಅಲ್ವಾ? ಸೂಪರ್ ಆಗಿದೆ ಅಲ್ವಾ ಫ್ರೆಂಡ್ಸ್ ಕಲರ್ ಕಾಂಬಿನೇಷನ್ ಸಹ. ನೀವು ಸಹ ಈ ರೀತಿಯ ವಾಲ್ ಹ್ಯಾಂಗಿಂಗನ್ನ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends.